ನಮಸ್ತೆ ಎಲ್ಲರಿಗೂ. ನಾನು ಇವತ್ತು ಈವ್ನಿಂಗ್ ಸ್ನ್ಯಾಕ್ಸ್ನ ಮಾಡ್ತಾಯಿದ್ದೀನಿ. ಮೈದಾ ಹಿಟ್ಟನ್ನು ಯೂಸ್ ಮಾಡದೆ ತುಂಬಾ ಕ್ರಿಸ್ಪಿಯಾಗಿರುವಂಥ ಸ್ನ್ಯಾಕ್ಸ್ನ ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಿರುತ್ತೆ, ಟೀ ಜೊತೆ ಅಂತೂ ಸೂಪರಾಗಿರುತ್ತೆ. ಬನ್ನಿ ಯಾವ ಥರ ಮಾಡೋದಂತ ನೋಡೋಣ. ಇವಾಗ ನೋಡಿ, ನಾನು ಪುದೀನನ ತೊಗೊಂಡಿದ್ದೀನಿ, ಒಂದು ಸೀಡಷ್ಟು ತೊಗೊಂಡಿದ್ದೀನಿ. ಚೆನ್ನಾಗಿ ಇದನ್ನು ಎಲೆ ಎಲೆ ಅಷ್ಟೇ ಇದನ್ನು ತೊಗೋಬೇಕು. ಇವಾಗ ವಾಶ್ ಮಾಡಿ ತೊಗೋತಾ ಇದ್ದೀನಿ ನೋಡಿರಿ ಇದನ್ನು. ಇವಾಗ ಹಸಿಮೆಣ್ಸಿಕಾಯಿನ ತೊಗೊಂಡಿದ್ದೀನಿ, ಒಂದು 10ರಿಂದ 12 ಹಸಿಮೆಣ್ಸಿಕಾಯಿ, ತುಂಬ ಖಾರ ಇದೆ. ಬೆಳ್ಳುಳ್ಳಿ, ಕೊತ್ತಂಬರಿ, ಸ್ವಲ್ಪ ನೀರನ್ನು ಹಾಕ್ತಾಯಿದ್ದೀನಿ. ನೀರನ್ನು ಹಾಕಿ ಇದನ್ನು ಫೈನ್ ಪೇಸ್ಟ್ ಮಾಡ್ಕೋಬೇಕು. ಇವಾಗ ಪೇಸ್ಟು ರೆಡಿಯಾಗಿದೆ ನೋಡಿ. ಇವಾಗ ನಾನು ಒಂದು ಕಡಾಯಿಗೆ ಒಂದೆರಡು ಟೀ ಸ್ಪೂನಷ್ಟು ಎಣ್ಣೆನ ತೊಗೊಂಡಿದ್ದೀನಿ. ಎಣ್ಣೆ ಕಾದ ನಂತರ ರುಬ್ಬಿರುವಂಥ ಪೇಸ್ಟನ್ನು ತೊಗೋಬೇಕು. ಇವಾಗ ನೋಡಿ, ಪೇಸ್ಟನ್ನು ಹಾಕ್ತಾಯಿದ್ದೀನಿ. ರುಬ್ಬಿರುವಂಥ ಪೇಸ್ಟು ಹಾಕಿ ಎಣ್ಣೆಯಲ್ಲಿ ಚೆನ್ನಾಗಿ ಇದನ್ನು ಇದರಲ್ಲಿ ಇರುವಂತಹ ಹಸಿ ಸ್ಮೆಲ್ ಹೋಗೋವರೆಗೂ, ಅಂದರೆ ನಾವು ಈಗ ಹಸಿಮೆಣಸಿಕಾಯಿನ ಹುರಿದಿಲ್ಲ, ಹಾಗಾಗಿ ಚೆನ್ನಾಗಿ ಇದನ್ನು ಎಣ್ಣೆಯಲ್ಲೇ ಫ್ರೈ ಮಾಡ್ಕೊಳ್ಳಿ. ನೋಡಿ, ಈ ರೀತಿ ಅದು ಗಟ್ಟಿ ಆಗಬೇಕು ಅಲ್ಲಿ ತನಕ ಚೆನ್ನಾಗಿ ಅದರಲ್ಲಿ ನೀರಿನ ಅಂಶ ಇಲ್ಲದೆ ಹಾಗೆ ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಳ್ಳಿ. ಹಸಿ ಸ್ಮೆಲ್ ಹೋಗೋವರೆಗೂ ಚೆನ್ನಾಗಿ ಈ ರೀತಿ ಫ್ರೈ ಮಾಡ್ಕೊಳ್ಳಿ. ನೋಡಿ, ಈ ರೀತಿ ಸ್ವಲ್ಪ ಗಟ್ಟಿಯಾಗಿದೆ ನೋಡಿ. ಇವಾಗ ನಾನು ಸ್ವಲ್ಪ ಅರಿಶಿನ ಹಾಕ್ತಾಯಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಚೆನ್ನಾಗಿ ಮತ್ತೆ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಈ ರೀತಿ ಕರೆಕ್ಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇವಾಗ ನಾನು ಒಂದು ಬೌಲಷ್ಟು ನೀರನ್ನು ಆ್ಯಡ್ ಮಾಡ್ತಾಯಿದ್ದೀನಿ. ಹಾಕಿ ಕರೆಕ್ಟಾಗಿ ಇದನ್ನು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇವಾಗ ಕರೆಕ್ಟಾಗಿ ಮಿಕ್ಸ್ ಆದ ನಂತರ ಇದಕ್ಕೆ ನಾನು ಜೀರಿಗೆನ ಹಾಕ್ತಾಯಿದ್ದೀನಿ, 1 ಟೀ ಸ್ಪೂನಷ್ಟು. ಬಿಳಿ ಎಳ್ಳು 2 ಟೀ ಸ್ಪೂನಷ್ಟು ಹಾಕ್ತಾಯಿದ್ದೀನಿ. ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾಯಿದ್ದೀನಿ. ಇದನ್ನು ಚೆನ್ನಾಗಿ ಕುದಿಸ್ಕೋಬೇಕು. ನೋಡಿ, ಈ ರೀತಿ ಕುದಿಸ್ಕೊಳ್ಳಿ. ಇವಾಗ ಉಪ್ಪನ್ನು ಚೆಕ್ ಮಾಡ್ಕೊಳ್ಳಿ, ಕಡಿಮೆ ಇದ್ದರೆ ಆ್ಯಡ್ ಮಾಡ್ಕೊಳ್ಳಿ. ಇವಾಗ ನೋಡಿ, ನಾನು 1 ಬೌಲಷ್ಟು ಅಕ್ಕಿ ಹಿಟ್ಟನ್ನು ಹಾಕ್ತಾಯಿದ್ದೀನಿ. ನಾನು ನೀರನ್ನು 1 ಬೌಲು ತೊಗೊಂಡಿರೋದು, ಹಾಗಾಗಿ 1 ಬೌಲ್ ಅಕ್ಕಿ ಹಿಟ್ಟನ್ನು ತೊಗೊತಾ ಇದ್ದೀನಿ. ಹಾಕಿದ ತಕ್ಷಣ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ಳಿ. ಸ್ಟೋವ್ನ ಮಧ್ಯಮ ಉರಿಲಿ ಹಿಡ್ಕೊಂಡು ಕರೆಕ್ಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಅದು ಗಂಟು ಗಂಟಿದೆ ಅಂತ ಏನು ಅನ್ಕೋಕ್ ಹೋಗ್ಬೇಡಿ. ಅದು ಕರೆಕ್ಟಾಗಿ ಮಿಕ್ಸ್ ಮಾಡಿದ ತಕ್ಷಣ ಚೆನ್ನಾಗಿ ಅದು ಕುಡ್ಕೊಳ್ಳುತ್ತೆ. ನೋಡಿ, ಈ ರೀತಿ ಕರೆಕ್ಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಕೈಯಿಂದ ಚೆನ್ನಾಗಿ ಅದನ್ನು ನಾದ್ಕೋಬೇಕು. ಆರಿದ ನಂತರ ನಾದ್ಕೊಳ್ಳಿ, ತುಂಬ ಬಿಸಿ ಇರುತ್ತೆ.
ನೋಡಿ, ಇದನ್ನು ಸ್ಟೀಮ್ನಲ್ಲಿ ಬೇಯಿಸಬೇಕು ಅಂತ ಏನಿಲ್ಲ, ಇಷ್ಟಾದರೆ ಸಾಕು. ಕುದೀತಿರುವ ನೀರಿಗೆ ಒಂದು ಬೌಲ್ ಅಕ್ಕಿ ಹಿಟ್ಟು ಹಾಕಿಬಿಟ್ರೆ ಸಾಕು. ಇವಾಗ ನೋಡಿ, ನಾನು ಸ್ಟೋದಿಂದ ತಳಗೆ ತೊಗೊಂಡಿದ್ದೀನಿ ಕಡಾಯಿನ. ಸ್ಟೋವ್ ಮೇಲಿಂದ ಕಡಾಯಿನ ತಳಗೆ ತೊಗೊಂಡಿದ್ದೀನಿ. ಇವಾಗ ಕರೆಕ್ಟಾಗಿ ಅದು ಆರಬೇಕು. ಇವಾಗ ನೋಡಿ, ನಾನು ಕಸೂರಿ ಮೆಂತ್ಯನ ಹಾಕ್ತಾಯಿದ್ದೀನಿ. ಕಸೂರಿ ಮೆಂತ್ಯನ ಒಂದು ಸ್ವಲ್ಪ ಈ ಥರ ಕ್ರಷ್ ಮಾಡಿ ಹಾಕ್ಕೊಳ್ಳಿ, ಚೆನ್ನಾಗಿ ಅದು ಕೂಡ್ಕೊಳ್ಳುತ್ತೆ. ನೋಡಿ, ಈ ರೀತಿ ಕರೆಕ್ಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇದು ಆರಿದ ನಂತರ ಕೈಯಿಂದ ಚೆನ್ನಾಗಿ ನಾದ್ಕೊಳ್ಳಿ, ಗಟ್ಟಿ ಆಗೋವರೆಗೂ ಚೆನ್ನಾಗಿ ಅದು ಕೂಡ್ಕೋಬೇಕು ಕಸೂರಿ ಮೆಂತೆ. ಹಾಗಾಗಿ ಕರೆಕ್ಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಒಂದು ಸ್ವಲ್ಪ ಹೊತ್ತು, ಒಂದು 10 ನಿಮಿಷ ಹಾಗೆ ಬಿಡಿ, ಚೆನ್ನಾಗಿ ಆರುತ್ತೆ. ಕೈಯಿಂದ ನಾದ್ಕೊಳ್ಳಿ. ನೋಡಿ, ಈ ರೀತಿ ಒಂದು ಸ್ವಲ್ಪ ಕೈಗೆ ಅಂಟುತ್ತಾ ಇತ್ತಂದರೆ ಸ್ವಲ್ಪ ಎಣ್ಣೆನ ಹಾಕ್ಕೊಂಡು ಹಾಕಿ ಸ್ವಲ್ಪ ನಾದ್ಕೊಳ್ಳಿ ಕೈಯಿಂದ ಚೆನ್ನಾಗಿ. ಇವಾಗ ಕರೆಕ್ಟಾಗಿ ನಾದಿದ್ದಾಗಿದೆ ನೋಡಿ. ಇವಾಗ ಒಂದು ದಪ್ಪ ಇರುವಂಥ ಪ್ಲಾಸ್ಟಿಕ್ ಸೀಟನ್ನು ತಗೊಳ್ಳಿ. ಇವಾಗ ಮೇಲೆ ಸ್ವಲ್ಪ ಎಣ್ಣೆನ ಹಾಸ್ತಾ ಇದ್ದೀನಿ ನೋಡಿ. ಇವಾಗ ಸ್ವಲ್ಪ ಸ್ವಲ್ಪ ಹುಳ್ಳಿನ ತೊಗೊತಾ ಇದ್ದೀನಿ. ನೋಡಿ, ಈ ರೀತಿ ದಪ್ಪ ಇರಬೇಕು ಕವರು. ಇವಾಗ ನಾವು ಎಣ್ಣೆ ಅದು ತಂದಿರ್ತೀವಿ ಮನೆಯಲ್ಲಿ, ಎಣ್ಣೆ ಅಥವಾ ಹಾಲು ತಂದಿರುವಂಥ ಕವರನ್ನು ತಗೊಳ್ಳಿ, ಅವು ತುಂಬ ದಪ್ಪ ಇರುತ್ತೆ, ಅದರಿಂದ ಮಾಡ್ಕೋಬೋದು. ಇವಾಗ ನೋಡಿ, ನಾನು ಇನ್ನೊಂದು ತೆಳುವಾದಂತಹ ಪ್ಲಾಸ್ಟಿಕ್ ಸೀಟನ್ನು ತೊಗೊಂಡಿದ್ದೀನಿ. ಮೇಲೆ ಇದಕ್ಕೆ ಸ್ವಲ್ಪ ಎಣ್ಣೆಯನ್ನು ಹಚ್ತಾ ಇದ್ದೀನಿ. ಎಣ್ಣೆ ಹಚ್ಚಿ ಈ ಥರ ಹಿಡ್ಕೊಂಡು ಸ್ವಲ್ಪ ಕೈಯಿಂದ ಪ್ರೆಶ್ ಮಾಡ್ಕೊಳ್ಳಿ. ಆ ನಂತರ ನಾವು ಚಪಾತಿ ಮಾಡ್ತೀವಲ್ವ, ಅದೇ ಥರ ಈ ಥರ ಮಾಡ್ಕೊಳ್ಳಿ. ಇದು ಸೇಪು ಇದೇ ಥರ ಬರಬೇಕು ಅಂತ ಇಲ್ಲ, ಜಸ್ಟ್ ನಮಗೆ ತೆಳ್ಳಗೆ ಆದರೆ ಸಾಕು. ನೋಡಿ, ಈ ರೀತಿ ಮಾಡ್ಕೊಳ್ಳಿ. ತುಂಬ ಈಸಿ ಇದೆ ಮಾಡೋದು. ಇವಾಗ ಔಟ್ಸೈಡು ನಾವು ಬೇಕ್ರಿಯಲ್ಲಿ ಯಾವುದು ಇದು ಸ್ನ್ಯಾಕ್ಸ್ನ ತರೋ ಬದಲು ಮನೆಯಲ್ಲಿ ಈ ಥರ ಮಾಡಿಕೊಂಡ್ರೆ, ಮಾಡಿ ನಾವು ಮನೆಯಲ್ಲಿ ಸ್ಟೋರ್ ಮಾಡ್ಕೊಂಡು ಇಟ್ಕೊಂಡ್ರೆ ಒಂದು ತಿಂಗಳಾದರೂ ಕ್ರಿಸ್ಪಿಯಾಗಿ ಆಗಿರುತ್ತೆ. ಇಷ್ಟಾದರೆ ಸಾಕು ನೋಡಿ. ಮೇಲಿರುವಂಥ ಕವರ್ನ ತೆಗೆದಿದ್ದೀನಿ. ಇವಾಗ ನೋಡಿ, ಈ ಥರ ರೌಂಡ್ ಶೇಪ್ ಇರೋದನ್ನು ತಗೊಳ್ಳಿ. ತಗೊಂಡು ಈ ಥರ ಕಟ್ ಮಾಡ್ಕೊಳ್ಳಿ. ನಾನು ಪ್ಲಾಸ್ಟಿಕ್ಕು ಸೀಟು ದಪ್ಪ ಯಾಕೆ ತೊಗೋಬೇಕು ಅಂದರೆ ಈ ಥರ ಕಟ್ ಮಾಡುವಾಗ ಚೆನ್ನಾಗಿರುತ್ತೆ. ನಾವು ಕರೆಕ್ಟಾಗಿ ಶೇಪ್ ಕಟ್ ಮಾಡುವಾಗ ಏನೂ ಆಗಲ್ಲ. ಹಾಗಾಗಿ ನಾನು ದಪ್ಪ ಇರುವಂಥ ಸೀಟನ್ನು ತಗೊಳ್ಳಿ ಅಂತ ಹೇಳಿರೋದು. ಇವಾಗ ನೋಡಿ, ಈ ಥರ ರೌಂಡಾಗಿ ಎಷ್ಟು ಚೆನ್ನಾಗಿ ಬರುತ್ತೆ ಅಂತ ನೋಡಿ, ಎಷ್ಟು ಕರೆಕ್ಟಾಗಿ ಬರ್ತಾಯಿದೆ ಅಂತ. ನಾವು ಇವಾಗ ಚಪಾತಿ ಮಾಡೋ ಮಣಿ ಮೇಲೆ ಮಾಡ್ಬೋದು, ಆದರೆ ಅದಕ್ಕೆ ತುಂಬ ಎಣ್ಣೆ ಹಚ್ಚಿ ಹಚ್ಚಿ ಮಾಡಬೇಕಾಗತ್ತೆ. ಈ ಥರ ಪ್ಲಾಸ್ಟಿಕ್ ಸೀಟ್ ಮೇಲೆ ಮಾಡೋದ್ರಿಂದ ತುಂಬ ಬೇಗ ಬರುತ್ತೆ, ಎಲ್ಲೂ ಅಂಟಲ್ಲ. ಹಾಗಾಗಿ ಈ ಥರ ನಾನು ದಪ್ಪಿರುವಂಥ ಪ್ಲಾಸ್ಟಿಕ್ ಸೀಟ್ ಮೇಲೆ ಮಾಡ್ತಾಯಿರೋದು.
ನೋಡಿ, ಈ ಥರ ಇರಬೇಕು ಈ ಸೈಜಲ್ಲಿ. ಇವಾಗ ನೋಡಿ, ಇಷ್ಟನ್ನು ನಾನು ಮಾಡಿ ತೊಗೊಂಡಿದ್ದೀನಿ. ಅಷ್ಟನ್ನು ಒಮ್ಮೆ ಮಾಡಿ ಒಮ್ಮೆ ಫ್ರೈ ಮಾಡ್ಕೋಬೋದು. ಈ ಥರ ಶಾರ್ಪ್ ಇರುವಂಥ ಪ್ಲೇಟನ್ನು ತೊಗೊಳ್ಳಿ, ಸಣ್ಣದಂತ ಪ್ಲೇಟನ್ನು ತೊಗೊಳ್ಳಿ. ಇವಾಗ ನೋಡಿ, ನಾನು ಇನ್ನೊಂದು ಸ್ನ್ಯಾಕ್ಸ್ನ ಮಾಡಿ ತೋರಿಸ್ತಾ ಇದ್ದೀನಿ ಅದೇ ಹಿಟ್ಟಲ್ಲಿ. ಇವಾಗ ನಾವು ಶಂಕರಪಳ್ಳೆ ಶೇಪಲ್ಲಿ ಕಟ್ ಮಾಡ್ಕೋಬೋದು. ನಮ್ಗೆ ಯಾವ್ದು ಇಷ್ಟ ಆಗುತ್ತೆ ಆ ಥರನೂ ಕಟ್ ಮಾಡ್ಕೋಬೋದು. ಈ ಥರ ಕಟ್ ಮಾಡ್ಕೊಳ್ಳಿ. ನೀವು ರೌಂಡ್ ಶೇಪಲ್ಲಿ ಬೇಕಂದರೆ ರೌಂಡ್ ಶೇಪಲ್ಲೇ ಮಾಡ್ಕೋಬೋದು. ಈ ಥರ ಬೇಕು ಅಂದರೆ ಈ ಥರನೂ ಮಾಡ್ಕೋಬೋದು. ತುಂಬ ಚೆನ್ನಾಗಿರುತ್ತೆ. ನಾವು ಮೈದಾ ಹಿಟ್ಟು ಯಾವುದು ಯೂಸ್ ಮಾಡಿಲ್ಲ. ಈ ಥರ ಮಾಡಿ ಇಟ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಫ್ಲೇವರ್ ಮಾತ್ರ ಸೂಪರಾಗಿರುತ್ತೆ. ನೋಡಿ, ಈ ಸೈಜಲ್ಲಿ ಕಟ್ ಮಾಡಿ ತೊಗೊತಾ ಇದ್ದೀನಿ. ನೀವು ಇದಕ್ಕಿಂತ ಜಾಸ್ತಿ ದೊಡ್ಡ ಸೈಜಲ್ಲೂ ಮಾಡ್ಕೋಬೋದು ಉದ್ದಗೆ. ನಾನು ಈ ಸೈಜಲ್ಲಿ ಕಟ್ ಮಾಡಿ ತೊಗೊಂಡಿದ್ದೀನಿ. ನೋಡಿ, ಈ ರೀತಿ ಇಷ್ಟನ್ನು ನಾನು ಮಾಡಿ ತೊಗೊಂಡಿದ್ದೀನಿ. ಇವಾಗ ಕಡಾಯಿಗೆ ಎಣ್ಣೆ ಹಾಕಿದೆ, ಎಣ್ಣೆ ಕಾದಿದೆ. ಇವಾಗ ನೋಡಿ, ಒಮ್ಮೆ ಹಾಕಬಾರ್ದು, ಒಂದೊಂದನೇ ಹಾಕಿ ಒಮ್ಮೆ ಒಂದು ಬ್ಯಾಚಿಗೆ ಒಂದು 5ರಿಂದ 6 ಅಷ್ಟೇ ಹಾಕಿ ಫ್ರೈ ಮಾಡ್ಕೊಳ್ಳಿ. ಇದು ಉಬ್ಬಬೇಕು ಅಂತ ಇಲ್ಲ, ಕ್ರಿಸ್ಪಿಯಾಗಿ ತುಂಬ ಚೆನ್ನಾಗಿ ಬರುತ್ತೆ, ಸ್ಪೈಸಿಯಾಗಿ ತುಂಬಾ ಚೆನ್ನಾಗಿರುತ್ತೆ. ಮಕ್ಕಳಿಗಂತೂ ತುಂಬಾ ಇಷ್ಟ ಆಗುತ್ತೆ. ನಾನು ಮಾಡಿದ ತಕ್ಷಣ ನನ್ನ ಮಕ್ಕಳು ತಿನ್ನೋಕ್ಕೆ ಸ್ಟಾರ್ಟ್ ಮಾಡಿದರು, ಅಷ್ಟು ಚೆನ್ನಾಗಿತ್ತು. ನೋಡಿ, ಈ ರೀತಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಕೆಲವೊಂದು ಉಬ್ಬುತ್ತೆ, ಕೆಲವೊಂದು ಉಬ್ಬಲ್ಲ, ಅದೇನು ಆಗೋದಿಲ್ಲ. ಕ್ರಿಸ್ಪಿಯಾಗಿ ತುಂಬ ಚೆನ್ನಾಗಿ ಬರುತ್ತೆ. ಉಬ್ಬಿದ್ರೂ ಕ್ರಿಸ್ಪಿಯಾಗಿ ಆಗೇ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ. ಸಂಜೆ ಟೀ ಜೊತೆ ಅಂತೂ ಈ ಥರ ಸ್ನ್ಯಾಕ್ಸ್ ಇದ್ದರೆ, ಮತ್ತು ಮಕ್ಕಳು ಸ್ಕೂಲಿಂದ ಬಂದ ತಕ್ಷಣ ಏನಾದರೂ ತಿನ್ನೋಕೆ ಕೇಳ್ತಾ ಇರ್ತಾರೆ. ಆವಾಗ ಈ ಥರ ಮನೆಯಲ್ಲಿ ಮಾಡಿಕೊಟ್ರೆ ಇಟ್ಟರೆ ಇಷ್ಟಪಟ್ಟು ತಿಂತಾರೆ. ಇವಾಗ ಅದು ಫ್ರೈ ಮಾಡಿದಾಗಿದೆ, ತೆಗೆದಾಗಿದೆ. ಇವಾಗ ನೋಡಿ, ಇನ್ನೊಂದು ಸ್ನ್ಯಾಕ್ಸನ್ನು ನಾನು ಫ್ರೈ ಮಾಡ್ತಾಯಿದ್ದೀನಿ. ಇದನ್ನು ಸಹ ಅಷ್ಟೇ ನಿಧಾನವಾಗಿ ಹಾಕ್ಕೊಳ್ಳಿ. ಈ ಶೇಪ್ ಇಷ್ಟ ಇದ್ದರೂ ಇದನ್ನು ತಿಂತಾರೆ, ಅದು ಬೇಕಂದರೆ ಅದನ್ನು ತಿಂತಾರೆ. ಎರಡು ಥರ ಇದನ್ನು ಮಾಡಿ ಇಟ್ಕೋಬೋದು. ಅದೇ ಹಿಟ್ಟಲ್ಲೇ ಎರಡು ಥರ ಮಾಡ್ಕೋಬೋದು ಸ್ನ್ಯಾಕ್ಸನ್ನು. ತುಂಬ ಚೆನ್ನಾಗಿರುತ್ತೆ. ಒಂದೇ ಒಂದು ಬೌಲಲ್ಲಿ ನಾವು ಜಾಸ್ತಿ ಕ್ವಾಂಟಿಟಿಯಲ್ಲಿ ಸ್ನ್ಯಾಕ್ಸ್ನ ಮಾಡ್ಕೋಬೋದು, ತುಂಬ ಚೆನ್ನಾಗಿರುತ್ತೆ. ನೋಡಿ, ಕರೆಕ್ಟಾಗಿ ಫ್ರೈ ಮಾಡ್ಕೊಳ್ಳಿ. ಎಣ್ಣೆನ ಜಾಸ್ತಿ ಕಾಸಬೇಕು, ಕಡಿಮೆ ಇಟ್ಟುಕೊಂಡು ಫ್ರೈ ಮಾಡ್ಕೋಬೇಡಿ. ಇವಾಗ ಫ್ರೈ ಮಾಡಿದ್ದಾಗಿದೆ ನೋಡಿ, ತೆಗಿತಿದ್ದೀನಿ. ಇದನ್ನು ಒಂದು ತಿಂಗಳು ಸ್ಟೋರ್ ಇಟ್ಟರು ಹಾಗೆ ಕ್ರಿಸ್ಪಿಯಾಗಿ ತುಂಬ ಚೆನ್ನಾಗಿರುತ್ತೆ. ಇವಾಗ ತೆಗೆದಿದ್ದೀನಿ ನೋಡಿ, ಫ್ರೈ ಆಗಿದೆ, ತುಂಬಾ ಚೆನ್ನಾಗಿರುತ್ತೆ. ಚಾನಲ್ಗೆ ಹೊಸಬರಾಗಿದ್ದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸಿಗೆ ಆದಷ್ಟು ಶೇರ್ ಮಾಡಿ. ಈಗ ನೋಡಿ, ಎರಡು ಸ್ನ್ಯಾಕ್ಸು ರೆಡಿಯಾಗಿದೆ, ತುಂಬ ಚೆನ್ನಾಗಿರುತ್ತೆ. ಒಂದೇ ಒಂದು ಬೌಲಲ್ಲಿ ನೋಡಿ ಎಷ್ಟು ಜಾಸ್ತಿ ಕ್ವಾಂಟಿಟಿಯಲ್ಲಿ ಸ್ನ್ಯಾಕ್ಸ್ನ ರೆಡಿ ಮಾಡ್ಕೋಬೋದು ಅಂತ ಮೈದಾ ಹಿಟ್ಟನ್ನು ಯೂಸ್ ಮಾಡಿದೆ. ಸಾಯಂಕಾಲ ಟೀ ಜೊತೆ ಅಂತೂ ಸೂಪರಾಗಿರುತ್ತೆ. ಸಂಜೆ ನೋಡಿ, ಕ್ರಿಸ್ಪಿಯಾಗಿ ತುಂಬ ಚೆನ್ನಾಗಿರುತ್ತೆ. ಮತ್ತೆ ಭೇಟಿಯಾಗೋಣ ಮುಂದಿನ ರೆಸಿಪಿ ಒಂದಿಗೆ. Thank you for watching.